ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಮ್ಮ ರೈತರು ಯಾವುದರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನ ಪದೇ ಪದೇ ಸಾಬೀತು ಮಾಡ್ತಾನೆ ಇದ್ದಾರೆ. ಇಲ್ಲಿ ಒಬ್ಬ ರೈತ ಹೂದೋಟಕ್ಕೆ ಲೈಟಿಂಗ್ ವ್ಯವಸ್ಥೆ ಮಾಡಿಬಿಟ್ಟು ರಾತ್ರಿ ಆದರೆ ಸಾಕು ಹೂದೋಟ ಲೈಟಿಂಗ್ನಿಂದ ಜಗಮಗಿಸ್ತಿರುತ್ತೆ. ಎಲ್ಲರ ಗಮನವನ್ನು ಆ ಹೂದೋಟ ಹತ್ತಿರ ಸೆಳಿತಿದೆ. ಅರೆ, ಹೂದೋಟಕ್ಕೆ ಲೈಟಿಂಗ್ ಯಾಕೆ ಅಂತ ಕೇಳ್ತಾ ಇದ್ದೀರಾ? ಇದೆಲ್ಲ ತಿಳ್ಕೊಳ್ಳೋ ಮುಂಚೆ ನಮ್ಮ ದೇಶದ ಬೆನ್ನೆಲುಬು ಆದ ರೈತರ ಮೇಲೆ ಅಭಿಮಾನ ಇದ್ದರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಯಾರು ನನ್ನ ಚಾನಲ್ನ ಮೊದಲು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸ್ನೇಹಿತರೆ, ಈ ಹೂದೋಟ ಮಾಡಿರೋದು ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟದ ಪಟ್ಟೇನಹಳ್ಳಿಯ ರೈತ ಗಿರೀಶ್ ಅವರು ಮಾಡಿರೋದು. ತಮ್ಮ ತೋಟದಲ್ಲಿ ಸೇವಂತಿಗೆ ಗಿಡ ಬೆಳೆಯಲು ಈ ಸ್ಮಾರ್ಟ್ ಆಗಿರೋ ಐಡಿಯಾ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಗಿರೀಶ್ ಅವರು ತಮ್ಮ 2.5 ಎಕರೆ ಇರುವ ಜಾಗದಲ್ಲಿ ಸೇವಂತಿಗೆ ಗಿಡಗಳಿಗೆ ಜಗಮಗಿಸುವ ಲೈಟಿಂಗ್ ವ್ಯವಸ್ಥೆ ಮಾಡಿ ನೋಡುವವರ ಗಮನ ಸೆಳೆಯೋದಲ್ಲದೆ ಕಣ್ಣುಗಳು ಕುಕ್ಕುವಂತೆ ಮಾಡಿದ್ದಾರೆ. ಅಷ್ಟಕ್ಕೂ ಹೂದೋಟಕ್ಕೆ ಸಾಲು ಸಾಲಾಗಿ ವಿದ್ಯುತ್ ದೀಪಗಳನ್ನು ಅಳವಡಿಸಿರುವುದು ತೋಟ ಚೆನ್ನಾಗಿ ಕಾಣಲಿ ಅಥವಾ ಎಲ್ಲರ ಗಮನ ನಮ್ಮ ಕಡೆ ಇರಲಿ, ನೋಡ್ಲಿ ಅಂತ ಅಲ್ಲ. ಅಸಲಿ ಕಾರಣ ಏನಪ್ಪಾ ಅಂತ ಅಂದ್ರೆ ಸೇವಂತಿ ಹೂವಿನ ಭರ್ಜರಿ ಇಳುವರಿಗಾಗಿ ರೈತ ಗಿರೀಶ್ ಅವರು ಮಾಡಿರುವಂತಹ ಸ್ಮಾರ್ಟ್ ಐಡಿಯಾ. ಚಳಿಗಾಲದಲ್ಲಿ ಸೇವಂತಿಗೆ ಗಿಡ ನಾಟಿ ಮಾಡಿರುವುದರಿಂದ ಇಂತಹ ಸಂದರ್ಭದಲ್ಲಿ ಸೂರ್ಯನ ಶಾಖ ಕಡಿಮೆ, ಹೀಗಾಗಿ ಗಿಡದ ಬೆಳವಣಿಗೆ ಕಡಿಮೆ ಆಗುತ್ತದೆ ಅಂತ ಗಿಡಗಳಿಗೆ ಶಾಖ ಇರಲಿ ಅಂತ 500ರಿಂದ 600 ವಿದ್ಯುತ್ ದೀಪಗಳನ್ನು ಅಳವಡಿಸಿದ್ದಾರೆ. ಇವರ ಈ ಐಡಿಯಾದಿಂದ ಸೇವಂತಿಗೆ ತೋಟದಲ್ಲಿ ಇಳುವರಿ ಹೆಚ್ಚಾಗಿದೆ ಮತ್ತು ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೇಡಿಕೆಯೂ ಕೂಡ ಇದೆ. ಇದಲ್ಲದೆ ಅಕ್ಕಪಕ್ಕದಲ್ಲಿರುವ ರೈತರೆಲ್ಲರೂ ಇದೇ ರೀತಿ ಲೈಟಿಂಗ್ ಹೂದೋಟ ಮಾಡಲು ಇವರಿಂದ ಪ್ರೇರಣೆ ಪಡೆದಿದ್ದಾರೆ. ಹಾಗೆ ಅಲ್ವಾ, ಹಳ್ಳಿಗಳಲ್ಲಿ ಯಾರಾದರೂ ಹೊಸದ ಐಡಿಯಾ ಮಾಡಿ ಅದರಿಂದ ಒಂದು ಸಕ್ಸಸ್ ಕಂಡುಬಿಟ್ರೆ ಅಕ್ಕಪಕ್ಕದವರೆಲ್ಲರೂ ಅದನ್ನೇ ಮಾಡ್ತಾರೆ. ಒಳ್ಳೆಯ ವಿಷಯಗಳನ್ನು ಕಲಿಯೋದ್ರಲ್ಲಿ ತಪ್ಪೇನಿಲ್ಲ. ಈ ಲೈಟಿಂಗ್ ವ್ಯವಸ್ಥೆ ಮಾಡಿರುವುದರಿಂದ ಗಿರೀಶ್ ಅವರಿಗೆ ತಿಂಗಳಿಗೆ ಅಂದಾಜು 10,000 ರೂಪಾಯಿ ಕರೆಂಟ್ ಬಿಲ್ ಬರುತ್ತೆ ಅನ್ನೋ ಒಂದು ಅಂದಾಜು ಹೇಳಿದ್ದಾರೆ. ರೈತ ಗಿರೀಶ್ ಅವರಿಗೆ ಕಮೆಂಟ್ ಮಾಡುವುದರ ಮುಖಾಂತರ ಶುಭಾಶಯವನ್ನು ಕೋರಿ. ಇದು ಗಿರೀಶ್ ಅವರ ಹೂದೋಟ ಹೇಗಿತ್ತು, ಯಾವ ಥರ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ, ಏನಕ್ಕೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿಯಾಗಿತ್ತು. ಇದೇ ತರಹದ ಒಂದು ಒಳ್ಳೆಯ ಮಾಹಿತಿಗಾಗಿ, ಒಳ್ಳೆಯ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.